ಇರುವಂತದ್ದಂತೂ ವಿಚಿತ್ರ ಕಾಣುತ್ತೆ. 4 ಯುದ್ಧ ಮಾಡಿದಾರ್ರಿ ಪಾಕಿಸ್ತಾನ. ಏನು ಸುಮ್ಮನೆ ಕೈ ಕಟ್ಕೊಂಡು ಆನಂದವಾಗಿ ಅವರು ಸಪರೇಟ್ ಆದ ತಕ್ಷಣ ಏನು ನಮ್ಮ ಜೊತೆಗೆ ಪ್ರೀತಿ, ವಿಶ್ವಾಸ, ಸೌಹಾರ್ದದಿಂದ ಇಲ್ಲ. 4 ಯುದ್ಧ ಮಾಡಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ದೇಶದ ಒಳಗಡೆಗೆ 70 ವರ್ಷ ಬಾಂಬರ್ಗಳನ್ನ ಕಳಿಸಿದಂಥವರೇ ಪಾಕಿಸ್ತಾನದವರು. ಕಾಶ್ಮೀರದಲ್ಲಿ ಘಟನೆಗಳಾದಂಥದ್ದೇ ಪಾಕಿಸ್ತಾನದಿಂದ. ಇವರನ್ನು ನೀವು ಮಿತ್ರರು ಅಂತ ಹೇಳ್ತೀರಿ. ಮುಸ್ಲಿಂ ಓಟ್ಗೋಸ್ಕರ ನೀವು ಈ ರೀತಿಯ ಒಂದು ಪಾಕಿಸ್ತಾನವನ್ನ ನಿಮ್ಮ ಪರವಾಗಿ ತಗೊಳ್ತೀರಿ. ನಾಚಿಕೆ ಆಗ್ಬೇಕು ನಿಮಗೆ. ನಿಮ್ಮಲ್ಲಿ ದೇಶಭಕ್ತಿ ಇದೆಯಾ? ನಿಮ್ಮಲ್ಲಿ ದೇಶದ ಬಗ್ಗೆ ಸ್ವಾಭಿಮಾನತೆ ಇದೆಯಾ? ಮುಸ್ಲಿಮರ ಬಗ್ಗೆ ಕಾಳಜಿ ಇರುವಂತ ದೇಶದ ಬಗ್ಗೆ ಇಲ್ಲ ಅಂತನ್ನುವಂಥ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸೊ ಈ ಮಂಕಾಳ ವೈದ್ಯರು ಕೂಡ ಹೇಳಿಕೆ ಇವರು bjp ಅವ್ರು ಮಾಡಿಸಿದ. ಆಯ್ತು, bjp ಅವ್ರು ಮಾಡಿಸಿದಾರಲ್ಲ, ನಿಮ್ ಕಡೆ ಏನಾದ್ರು ದಾಖಲೆ ಇದೆಯಾ? ಹಾಕಿ FIR, ಒದ್ದು ಒಳಗಡೆ ಹಾಕಿ ಅವ್ರನ್ನ. ಯಾಕೆ ಬೊಗಳ್ತಾರೆ? ಯಾಕೆ ಅಷ್ಟು ಹೇಳಿದ ಮೇಲೆ ಹಾಗಾದ್ರೆ ಒಳಗೆ ಹಾಕ್ರಿ, ಒದ್ದು ಒಳಗೆ. ನಿಮ್ದೇ ಸರ್ಕಾರ ಇದೆ, ನಿಮ್ ಕೈಯಲ್ಲೇ ಇದೆ, ಎಲ್ಲ ಕಾನೂನು ಇದೆ. ಸುಮ್ಮನೆ ಏನಾದರೂ ಮಾತನಾಡುವಂತಹದ್ದು ನಗ್ತಾರೆ ಜನ, ನಗ್ತಾ ಇದ್ದಾರೆ, ಚೀತು ಅಂತ ಇದ್ದಾರೆ ನಿಮ್ಮಂತ ಹೇಳಿಕೆಗಳಿಗೆ.